ಸರ್, ನಮ್ಮ ನ್ಯಾಯಾಲಯದಿಂದ ಆದೇಶ ಬಂದಿದೆ. ನ್ಯಾಯಾಲಯದಿಂದ ಲೀಗಲ್ ಒಪಿನಿಯನ್ಗೆ ನಮ್ಮ ತಾಲೂಕು ಆಡಳಿತ ಕಳಿಸಿದರು ನಿರ್ಮಾಣ ಶೆಲ್ಟರ್ಸ್ದು. ಸರ್ಕಾರಿ ಜಮೀನಲ್ಲಿ ಏನಾದರೂ ಕಟ್ಕೊಂಡಿದ್ರೆ ಅದನ್ನು ಡೆಮಾಲೇಷನ್ ಮಾಡಿ, ಸರ್ಕಾರಿ ಜಮೀನಲ್ಲೇ ಕಟ್ಕೊಂಡಿದ್ರೆ ಡೆಮಾಲೇಷನ್ ಮಾಡಿ ಅಂತೇಳ್ಬಿಟ್ಟು ಲೀಗಲ್ ಒಪಿನಿಯನ್ ಬಂದಿದೆ. ಇಲ್ಲಿ ವಿಚಾರ ಇದರಲ್ಲಿ ಆಗಿರೋ ಅಂಥದ್ದು ಏನಂದರೆ, ಎರಡು ಸರಿ ಸರ್ವೆ ಮಾಡಿ ಎರಡು ಸರಿನೂ ಸರ್ಕಾರಿ ಜಮೀನು ಅಂತ ಹೇಳ್ಬಿಟ್ಟು ಗುರುತು ಮಾಡಿಕೊಟ್ಟಿದ್ದಾರೆ. ಒಂದು ಕೋರ್ಟ್ ಕಡೆಯಿಂದ ಆಗಿರೋಂಥ ಸರ್ವೆನಲ್ಲಿನೂ ಸರ್ಕಾರಿ ಜಮೀನಿದು ಅಂತ ಹೇಳ್ಬಿಟ್ಟು ಬಂದೈತೆ. ನಾವು ಕೇಳಿದ್ದು ಅಷ್ಟೇ, ಸರ್ಕಾರಿ ಜಮೀನಾಗಿದ್ದಾಗ ದಯವಿಟ್ಟು ಒತ್ತುವರಿ ತೆರವು ಮಾಡಿಕೊಡಿ ಅಂದಾಗ ಅಲ್ಲಿ ಫಸ್ಟ್ ಟೈಮ್ ಮಾಡಿದಾಗ್ಲೂ ಸರ್ಕಾರಿ ಜಮೀನು ಅಂತ ಹೇಳ್ಬಿಟ್ಟೆ ಬಂದಿದೆ, ಎರಡನೇ ಟೈಮ್ ಮಾಡಿದಾಗ್ಲೂ ಸರ್ಕಾರಿ ಜಮೀನು ಅಂತ ಹೇಳ್ಬಿಟ್ಟೆ ಬಂದಿದೆ. ಈಗ ನೀವು ನೋಡ್ತಾ ಇರ್ಬೋದು, ಮೊನ್ನೆ ಯಲಹಂಕ ಎಲ್ಲ ಬಿಲ್ಡಿಂಗ್ಗಳೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಬಿಲ್ಡಿಂಗ್ಗಳು, ಅಪಾರ್ಟ್ಮೆಂಟ್ಗಳು ಒಡೆದ್ರು. ಸಣ್ಣ ಪುಟ್ಟವ್ರದ್ದು ಅದೇನದು ಗುಡಿಸ್ಲುಗಳು ಮತ್ತು ಮನೆಗಳು, ಸಣ್ಣ ಪುಟ್ಟ ಹೆಂಚು ಮನೆಗಳು ಕೂಡ ಒಡೆದ್ರು ಅಲ್ವಾ? ಯಾಕಂದರೆ ಸರ್ಕಾರ ಯಾರೇ ಒತ್ತುವರಿ ಮಾಡ್ಕೊಂಡಿದ್ರು, ಯಾರೇ ಏನು ಮಾಡ್ಕೊಂಡಿದ್ರು ಅದು ಸರ್ಕಾರಿ ಗೋಮಾಳ, ಬಂಡಿದಾರಿ ಮತ್ತು ಸ್ಮಶಾನ ಮತ್ತು ರಾಜಕಾಲುವೆ ಇಂಥದ್ದೆಲ್ಲ ಆದಾಗ 100% ಹೊಡೆದೇ ಹೊಡಿತಾರೆ ಅಲ್ವಾ? ಆ ಥರ ಸಂಕ್ರಾಂತಿ ಸ್ಪೆಷಲ್ಲು ನಾವು ನಮ್ಮ ಆನೇಕಲ್ಲು ವಿಚಾರದಲ್ಲಿ ಇನ್ನು ಕೇವಲ ನಾನು ಹೇಳಿದ್ದೆ 3 ತಿಂಗಳು ಅಂತೇಳ್ಬಿಟ್ಟು ಫೆಬ್ರವರಿ ಮುಗಿಯೋಷ್ಟರೊಳಗೆ ಎಲ್ಲ ಬಿಲ್ಡಿಂಗ್ಸ್, ಅನಾಧಿಕೃತ ಬಿಲ್ಡಿಂಗ್ಗಳೇನೇನಿದೆ ನಿರ್ಮಾಣ ಶೆಲ್ಟರ್ಸಲ್ಲಿ ಎಲ್ಲ ಬಿಲ್ಡಿಂಗ್ಗಳು ಡೆಮಾಲೇಷನ್ ಆಗುತ್ತೆ ಸರ್. ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಏನೇನು ಮಾಡ್ಬೇಕು ಎಲ್ಲ ಥರ ಇವಾಗ ಯಾರ್ಯಾರು ಯಾರ್ಯಾರು ಪ್ರೆಸ್ ಮೀಟ್ ಮಾಡಿದ್ದಾರೆ, ಯಾರ್ಯಾರು ಯಾರ್ಯಾರು ಏನೇನು ಮಾಡಿದ್ದಾರೆ ಎಲ್ಲ ಓಡೋಗವ್ರಿ, ನಿಮ್ಗೆ ಗೊತ್ತಿರೋಂಥದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ಅರೆಸ್ಟಾಗಿ ಜೈಲಿಗೂ ಹೋಗ್ತಾರೆ. ಯಾಕಂದರೆ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಜನಗಳಿಗೆಲ್ಲ ಮೋಸ ಮಾಡಿದ್ದಾರಲ್ಲ. ನಾನು ಅವತ್ತು ಹೇಳಿದೆ, ಮತ್ತು ಈ ಜನ ಏನು ಮಾಡ್ತಾಯಿದ್ದಾರೆ, ಇವ್ರ ಮಾತು ಕೇಳಿಕೊಂಡು ಇಲ್ಲ ಇದು ಲೀಗಲ್ಲು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ನಮ್ಮ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ಕೊಡ್ಸೋರ್ಗಾದರೂ ಕಾಮನ್ ಸೆನ್ಸ್ ಇರಬೇಕು. ಸಿವಿಲ್ ಮ್ಯಾಟ್ರಸ್ಗೆ ಕ್ರಿಮಿನಲ್ ಅಂದರೆ ಪೊಲೀಸ್ ಸ್ಟೇಷನ್ಗೆ ಸಂಬಂಧ ಬರಲ್ಲ
ಯಾವುದೂ ಆಗಿಲ್ಲ ಅಂತೇಳಿ ಸದಾನಂದವರು ಬೈಟ್ ಕೊಟ್ಟಿರೋದು ತಮಗೂ ಗೊತ್ತಿರೋ ವಿಚಾರ ಸರ್.
ಸರ್. ಈಗ ಸದಾನಂದ ಕತೆ ಏನಾಗ್ಬಿಟ್ಟೈತಂದರೆ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಸದಾನಂದ ವಿಚಾರ ಏನಾಗ್ಬಿಟ್ಟೈತಂದರೆ, ಫಸ್ಟ್ ನೀವು ನೋಡ್ತಾ ಇರೋಂಥದ್ದೇ ಇವಾಗ. ಅಂಥ ಒಬ್ಬ ಹೀನಾಯ ವ್ಯಕ್ತಿಯ ವಿರುದ್ಧ ಅಂದರೆ ಅವನು ಹೆಸರು ಹೇಳಿ ಮಾತಾಡೋದು ತಪ್ಪೇ. ಬಟ್ ಕಾನೂನಲ್ಲಿ ಇಂಥದ್ದು ಜನಗಳನ್ನ ದಿಕ್ಕು ತಪ್ಪಿಸಿ ಒಂದು ಸುಳ್ಳು ಪತ್ರಿಕಾಗೋಷ್ಠಿ ಮಾಡೋಂಥದ್ದು, ಸುಳ್ಳು ಸುದ್ದಿಗೋಷ್ಠಿ ಮಾಡೋಂಥದ್ದು, ಮತ್ತು ಜನಗಳಿಗೆ ದಿಕ್ಕು ತಪ್ಪಿಸೋವಂಥದ್ದು, ಅದೇ ಯಾವ ಥರ ಮಾಡ್ಕೊಂಡ್ಬಿಟ್ಟವನಂದರೆ ಸದಾನಂದ ಇವಾಗ ನಮ್ಮ ಕಡೆ ಈ ಕಡೆ ಲೋಕಲ್ಗಳಲ್ಲಿ ಮಾತಾಡ್ತಾರೆ, ಇವರೆಲ್ಲ ಮಾತಾಡ್ತಾ ಇರ್ತಾರೆ, ಈ ಪುತ್ತಗೆ ಪೋಗ್ರ ಪಾಮೆ ಪುಡ್ಸ್ಕಿ ಸೂತಕ್ಕೆ ಬಿಟ್ಟಕ್ ನಮ್ಮ ಅಂತ. ಆ ಥರ ಈ ನನಗೆ ಗೊತ್ತಿಲ್ಲ, ಅದೇ ಈತನ ಹೇಳ್ಕೊಟ್ಟಿದ್ದು ಎಲ್ಲಪ್ಪಣ್ಣು, ಬೆಸ್ಮಾನಹಳ್ಳಿ ಎಲ್ಲಪ್ಪಣ್ಣು. ಅಂದರೆ ಅದ್ರ ಪಾಡ್ಗೆ ಅದೆಲ್ಲ ಹೋಗ್ತಾ ಇರ್ತೈತಂತೆ ಹಾವು, ಅದನ್ನ ಹಿಡ್ಕೊಂಡು ನಿಕ್ಕರಲ್ಲಿ ಬಿಟ್ಕೊಂಡಂಗೆ ಆಯ್ತಂತೆ. ಆ ಥರ ಮಾಡ್ಕೊಂಡು ಸದಾನಂದ ವಿಚಾರ ಆಲ್ಮೋಸ್ಟ್ ಆಲ್ ತಾಲೂಕು ಆನೇಕಲ್ ತಾಲೂಕಿನ ಜನತೆಗೆ ಮತ್ತು ನಮ್ಮ ಜಿಗಣಿ ವ್ಯಾಪ್ತಿಯಲ್ಲಿ ಎಲ್ರಿಗೂ ಗೊತ್ತು ಆ ವ್ಯಕ್ತಿ ಎಷ್ಟು ದುಡ್ಡಿಗೆ ಡೀಲ್ ಆಗ್ತಾನೆ. ಫಸ್ಟ್ ಆ ವ್ಯಕ್ತಿನೇ ಎಲ್ಲಿ ನಿರ್ಮಾಣ ಶೆಲ್ಟರ್ಸ್ ಅವರು ವಿರುದ್ಧ ಹೋರಾಟ ಮಾಡ್ತಾನೆ, ಅದಾದಮೇಲೆ ಎಷ್ಟು ದುಡ್ಡು ತಗೊಂಡು ಶಾಮೀಲಾಗ್ತಾನೆ.
ಅಲ್ವಾ? ಇಂಥ ವಿಚಾರಗಳನ್ನೆಲ್ಲ ಇದು ಮಾಡಿಕೊಂಡು ಆ ವ್ಯಕ್ತಿ ನಾವು ಮಾತಾಡೋ ಅಷ್ಟು ದೊಡ್ಡ ವ್ಯಕ್ತಿ ಅವನಲ್ಲ, ಅವನು ಫ್ರಾಡ್ ಅವನು.
ಅಲ್ಲಿ ಸರ್ ಅಲ್ಲಿರೋರೆಲ್ಲ ಹಿರಿಯರು ಮನೆ ಕಟ್ಕೊಂಡಿದ್ರಿ, ಮತ್ತು ಲೀಗಲ್ಲಾಗಿ ಕಟ್ಕೊಂಡಿದ್ರಿ, ಬಂದರೆ ನಮಗೆ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಾರಂತೆ ಮತ್ತು ಅಲ್ಲಿರೋ ಸ್ಥಳೀಯರು ನಮಗೂ ಗೊತ್ತಿರೋ ವಿಚಾರ.
ಹ್ಞೂ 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 ಸರ್, ಈಗ ನಾನು ಹೇಳೋದೇನೆಂದರೆ, ಇವಾಗ ಅವರೇನು ಕಂಪ್ಲೇಂಟು ಏನು ಕೇಸು ಇದೆಲ್ಲ ಏನು ಮಾಡಬೇಕು ಅಂದ್ಕೊಂಡಿದ್ದಾರೋ, ಅವ್ರಿಗೆ ಯಾರು ಮೋಸ ಮಾಡಿದಾರೋ ಅವ್ರ ಮೇಲೆ ಕುಟ್ಕೊಳ್ಳಿ. ಆಪ್ಷನ್ ಐತೆ, ಅದಕ್ಕೆ ಆಪ್ಷನ್ ಐತಿ. ಈಗ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ತೋರಿಸ್ಬಿಟ್ಟು ಮೋಸ ಮಾಡಿಬಿಟ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಅರೆಸ್ಟ್ ಆಗಿ ಜೈಲಿಗೆ ಹೋಗೇ ಹೋಗ್ತಾರಲ್ಲ ಅಲ್ವಾ? ಈಗ ನಾವು ಹೇಳ್ತಾ ಇರೋಂಥದ್ದು, ನೀವು ಲೀಗಲ್ ಆಗಿದ್ದರೆ ನಮ್ಗೆ ಬೇಡ, ಇಲ್ಲೀಗಲ್ ಆಗಿದ್ದಾಗ ಸರ್ಕಾರದಿಂದ ಅದು ಹೊಡೆದೇ ಹೊಡಿತಾರೆ ಅಲ್ವಾ? ಆ ಥರ ಏನಣ್ಣ ಡೈಲಾಗು, ಪುತ್ತಕ್ಕೆ ಹೋಗ್ರು ಪಾಮೆ ಪುಡ್ಸ್ನೆ ಸೂತಕ್ಕೆ ಬಿಟ್ಟು ನನ್ನ ಮಾಮ ಅಂತ ಆ ಥರ.
ಅಲ್ಲ ಸರ್, ಈಗ ಮತ್ತೆ ಏನು
ಅಯ್ಯೋ, ಅದೇ ಹೇಳ್ಕೊಡ್ತಾ ಇದ್ದ ಕಾರಲ್ಲಿ, ಮರ್ತೋಗಿದ್ದೀನಿ ನಾನು, ನಮ್ಮೆಲ್ಲ ಪಣ್ಣ ಹೇಳ್ಕೊಟ್ಟಿದ್ದು.
ಮತ್ತೆ ಈಗ ಏನು ಡೆಮೊಲೇಷನ್ ಬಂದಂಥದ್ದು ಗಾಡಿ ಅಧಿಕಾರಿಗಳು ಮಧ್ಯಾಹ್ನಕ್ಕೆ ಪರಾರಿ ಆಗ್ತಾರೆ.
ಸಿ, ಅದು ನಿಮ್ಗೆ ಗೊತ್ತು ಸರ್. ಈಗ ನಾನು ಹೇಳೋದೇನೆಂದರೆ,
ದಾಖಲಾತಿ ಇದ್ರೆ ಯಾಕೆ ಮಾಡಿದ್ದಾರೆ ಅಧಿಕಾರಿಗಳು?
ಪ್ಯೂರ್ಲಿ RI ಶಾಮೀಲಾಗಿದ್ದ. ನಮಗೆ ಬಂದಿರೋಂಥ ಮಾಹಿತಿಗಳೇನೆಂದರೆ, ತಹಸೀಲ್ದಾರ್ ಕೂಡ ಏನೋ ಸ್ವಲ್ಪ ಸಣ್ಣ ಪುಟ್ಟ ಯಾವುದೋ ಯಾರೋ ಸ್ವಲ್ಪ ಒಂದಷ್ಟು ಆಮಿಷಗಳಿಗೆ ತಲೆ ಬಾಗಿದ್ದಾನೆ ಅಂತ ಅಲ್ವಾ? ನಮಗೇನು ಅದರಲ್ಲಿ ಕೆಲಸ? ಈಗ ನಾವು ಕೇಳ್ತೀವಿ, ಇನ್ನೇನಾದರೂ ಡೆಮಾಲೇಷನ್ ಮಾಡಿಲ್ಲ ಅಂದರೆ ನಮ್ಮದು ಮಾಮೂಲು ಐತಲ್ಲ ಸರ್ ಹೋರಾಟ. ಈಗ ನಾವು ಸ್ಟೇ ಇರೋ ಜಮೀನುಗಳು ನಮ್ಗೆ ಬೇಡ, ಅವ್ರ ಹೆಸರಲ್ಲಿ ಖಾತೆ ಇರೋ ಜಮೀನುಗಳು ನಮ್ಗೆ ಬೇಡ, ಅವ್ರ ಹೆಸರಲ್ಲಿ ಲೀಗಲಾಗಿ ಪೇಪರ್ಸ್ ಇರೋ ಜಮೀನುಗಳು ನಮ್ಗೆ ಬೇಡ. ಹಂಗಂತ ಹೇಳ್ಬಿಟ್ಟು ರಾಜಕಾಲುವೆ, ಗುಂಡು ತೋಪು, ಸರ್ಕಾರಿ ರಸ್ತೆ, ಸರ್ಕಾರಿ ಜಾಗಗಳು, ಸರ್ಕಾರಿ ಸ್ಮಶಾನಗಳು ಎಲ್ಲ ಟೋಟಲ್ ಎಷ್ಟು ಎಕರೆನಪ್ಪ?
240 ಎಕರೆ ಟೋಟಲ್ ಏನು?
ಅಷ್ಟು ಎಕರೆಗಳಲ್ಲಿ ಅಂದರೆ ಅಷ್ಟು ಜಮೀನುಗಳಲ್ಲಿ ಒಳಗಾಗುವಂಥದ್ದು ಸುಮಾರು ಒಂದು 32 ಎಕರೆ ಮಾರ್ಕ್ ಮಾಡಿ ಇನ್ನೂ ಹೊಸದಾಗಿ ಇನ್ನೊಂದು ಅರ್ಜಿ ಕೊಟ್ಟಿದ್ದೀವಿ. ಈಗ 32 ಎಕರೆ ಡೆಮಾಲೇಷನ್ ಮಾಡಬೇಕು. ಏನೋ ಆ ಸರ್ವೆ ನಂಬರ್, ಯಾವ ಸರ್ವೆ ನಂಬರ್ ಅದು? 64 ಅಲ್ಲ? ಈ ಸರ್ವೆ ನಂಬರ್ಗಳಲ್ಲಿ ಅದು ಯಾವ್ಯಾವ ಸರ್ವೆ ನಂಬರ್ಗಳು ಏನೇನು ಮೆನ್ಷನ್ ಮಾಡಿ ಅದು ನಾವು ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಡೆಮಾಲೇಷನ್ ಆಗೇ ಆಗ್ತೈತೆ, ಒತ್ತುವರಿ ತೆರವು ಆಗೇ ಆಗುತ್ತೆ ಸರ್.
ಸ್ಟೇ ಇದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನು ಸರ್ ನಿಮ್ಮ ಒಂದು? ಯಾಕೆ ಅಧಿಕಾರಿಗಳೇ ಲೀಗಲ್
ಸರ್ ಸ್ಟೇ ಇದ್ದರೆ ನೋಡಿ ಸರ್, ಈಗ ಅದೇ ಸರ್ ನೋಡಿ ಸರ್, ಈಗ ತಾಲೂಕಿನ ಜನತೆಗೆ ಸ್ವಲ್ಪ ಕನ್ಫ್ಯೂಸ್ ಆಗುವಂಥ ವಿಚಾರ ಏನಂದರೆ, ಸರ್ಕಾರದಿಂದ ಸ್ಟೇ ಕೊಟ್ಬಿಡ್ತಾರೆ, ಕೋರ್ಟಿಂದ ಸ್ಟೇ ಕೊಡೋಂಥದ್ದು ಅವರು ಓನ್ ಜಮೀನುಗಳಿಗೆ, ಸರ್ಕಾರಿ ಜಮೀನುಗಳಿಗೆ ಕೊಡಲ್ಲ ಅಲ್ವಾ? ನಾನು ಹೇಳೋವಂಥದ್ದು ಈಗ ಮೊನ್ನೆ ಡೆಮಾಲೇಷನ್ ಮಾಡಿದ್ರಲ್ಲ ಯಲಹಂಕ, ಯಾವ ಊರಣ್ಣದು?
ಕೋಗಿಲು.
ಕೋಗಿಲು ಕ್ರಾಸ್, ಕೋಗಿಲು ಕ್ರಾಸು ನೀವೆಲ್ಲರಿಗೂ ಗೊತ್ತು, ಎಲ್ಲರೂ ನೋಡಿದ್ದಾರೆ ಅಣ್ಣ.
ಹೋಗಿಲ್ಲ.
ಒಂದು 200 ಐತಣ್ಣ ಕೋರ್ಟ್ ಸ್ಟೇಗಳು ಕೋಗಿಲು ಕ್ರಾಸಲ್ದು, 200 ಇರೋದು. ಕೋಗಿಲು ಕ್ರಾಸ್ ಡೆಮಾಲೇಷನ್ ಮಾಡಿದ್ರಲ್ಲ, ಇದ್ರದ್ದು 200 ಸ್ಟೇಗಳೈತಿ. ಅಂದರೆ ಅವ್ರದ್ದು ಓನ್ ಪ್ರಾಪರ್ಟಿಗಳನ್ನು ತೋರಿಸ್ಬಿಟ್ಟು ಸ್ಟೇ ತೊಗೊಂಬಂದಿರ್ತಾರೆ. ಆದರೆ ಸರ್ಕಾರಿ ಏನು ಮಾಡ್ತಾರೆ, ಅವ್ರ ಪ್ರಾಪರ್ಟಿ ಅಲ್ಲ ಇದು, ಸರ್ಕಾರಿ ಜಮೀನು ಅಂತ ಬಿಟ್ಟು ತೋರಿಸ್ಬಿಟ್ಟು ಡೆಮಾಲೇಷನ್ ಮಾಡ್ತಾರೆ. ಅವ್ರ ಅಧಿಕಾರಿಗಳು ಅವ್ರ ಕೆಲಸ ಅವ್ರು ಕರೆಕ್ಟಾಗಿ ಮಾಡಿದ್ದಾರೆ. ನಾವಿಲ್ಲಿ ಲೋಕಲಲ್ಲಿ ಆನೇಕಲ್ ಯೋಜನಾ ಪ್ರಾಧಿಕಾರನ ಮಾತಾಡೋಂಗಿಲ್ಲ, ಯಾಕಂದರೆ ಇಲ್ಲಿ ತನಕ ಅಧ್ಯಕ್ಷರಿಲ್ಲ ಅಲ್ವಾ?
ಎರಡನೇದು, ಇವರು ಲೀಗಲ್ ಒಪಿನಿಯನ್ ತಗೊಂಡವ್ರು ಇಲ್ಲಿ ತನಕ ತಗೊಂಡವ್ರು ಏನು ಮಾಡಿದ್ರು ಏನೋ ಅದು ಗೊತ್ತಿಲ್ಲ ಪಾಪ. ತಾಲೂಕು ನಮ್ಮ ಆನೇಕಲ್ ತಾಲೂಕು ಇವರು ಇದು ಮಾತ್ರ ತಾಲೂಕು ಆಫೀಸ್ ತಾಲೂಕು ತಹಸೀಲ್ದಾರ್ ಅವ್ರ ಕಡೆಯಿಂದ ಮಾಡಿರೋಂಥ ಲೀಗಲ್ ಒಪಿನಿಯನ್ ಬಂದಿದೆ. ಸರ್ಕಾರಿ ಜಮೀನಲ್ಲಿದ್ದಾಗ ನೀವು ಒತ್ತುವರಿ ತೆರವು ಮಾಡಿ ಅಂತ ಬಿಟ್ಟು ಬಂದೈತೆ. ಎರಡು ಸರ್ವೆಗಳು ಸರ್ಕಾರಿ ಜಮೀನು ಅಂತ ಬಿಟ್ಟು ಬಂದೈತೆ. ನಾನು ಹೇಳಿದ್ದೀನಲ್ಲ, ಫೆಬ್ರವರಿ ಎಂಡಿಂಗ್ ಒಳಗೆ ಎಲ್ಲ ಡೆಮಾಲಿಷನ್ ಆಗೇ ಆಗುತ್ತೆ. Thank you. ಹೇಳ್ಕೊಟ್ಟಿದ್ದು ನನಗೆ ಗೊತ್ತಿಲ್ಲ
ನಮ್ಮ ನಿರ್ಮಾಣ ಶೆಲ್ಟರ್ ನಿಸರ್ಗ ಬಡಾವಣೆಯ ವಿಚಾರವಾಗಿ ಸುಮಾರು ನಾವು ಒಂದು 8-9 ತಿಂಗಳಿಂದ ಹೋರಾಟ ಮಾಡಿಕೊಂಡೇ ಬಂದ್ವಿ. ಇದಕ್ಕೆ ಆ ಒಂದು ಸ್ಟೇ ಪಾಟೀಲ್ ಅಂತಲೇ ಹೆಸರಿಟ್ಬಿಟ್ಟಿದ್ದೀವಿ ಆತನಿಗೆ. ಆತ ಏನು ಮಾಡ್ತಾನೆ,
ಅಲ್ಲ, ನಾನು ಮಾತಾಡಬಾರ್ದು, ನೀನು ಮಾತಾಡ್ಬೋದು, ಮಾತಾಡು.
ಸ್ಟೇ ಪಾಟೀಲ್ ಅಂತಲೇ ಇಟ್ಬಿಟ್ಟಿದ್ದೀವಿ ಹೆಸರು. ಆತ ಏನು ಮಾಡ್ತಾನೆ, ಯಾವ ಮಾರಿದ್ರೆ ಹೋಗ್ತಾನೆ, ನಾವು ಅಲ್ಲಿ ಹೆಜ್ಜೆ ಇಟ್ಟಿದ ತಕ್ಷಣ ಹಂಗೆ ಒನ್ ಅವರ್ ಟೈಮ್ ಕೊಟ್ಟರೆ ಸಾಕು, 1 ಅವರಲ್ಲಿ ಸ್ಟೇ ತರ್ತಾನೆ.
ಹ್ಞೂ
ಇಡೀ ಇದರಲ್ಲಿ ಯಾರ ಕೈಯಲ್ಲೂ ಆಗಲ್ಲ ಆ ಥರ ಅವನು ತೊಗೊಂಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಏನು ಫೇಕು, ಅದು ಲೀಗಲ್ಲಾಗಂತೂ ತೊಗೊಂಬರಲ್ಲ. ಎಷ್ಟೋ ಏನೇನೋ ಮಾಡಿದ್ವಿ, ಸರ್ವೆ ಮಾಡಿದ್ವಿ. ಮೊನ್ನೆ ಫಸ್ಟ್ ಟೈಮ್ ಸರ್ವೆ ಮಾಡಿದಾಗ ಒತ್ತುವರಿ ಆಗಿದೆ, ಸರ್ಕಾರಿ ಜಾಗ ಒತ್ತುವರಿ ಆಗಿದೆ ಅಂತ ರಿಪೋರ್ಟ್ ಕೊಟ್ಟರು.
ಸರ್ಕಾರಿ ಜಮೀನು.
ಅದಕ್ಕೂ ಏನು ಮಾಡ್ದ, ಸ್ಟೇ ಇದೆ ಅಂತೇಳ್ಬಿಟ್ಟು ಸ್ಟೇ ತೋರಿಸ್ದ. ಆಯಿತು ಅಂತೇಳಿ ಅವ್ರು ಕೋರ್ಟ್ಗೆ ಹೋದರು. ಈಗ ಕೋರ್ಟಿಂದ ಆದೇಶ ಬಂದಿದೆಯಲ್ಲ ಸ್ವಾಮಿ, ಈಗ ಏನು ಮಾಡ್ತೀರಾ ನೀವು?
ಹ್ಞೂ
ನೀವೆಷ್ಟು ಸ್ಟೇಗಳನ್ನು ತೊಗೊಂಬರ್ತೀರಾ? ಈ ಕೋರ್ಟ್ ಮುಂದೆ ನೀವು ಎಲ್ಲ ಇದು ಚಿಕ್ಕವರೇ ತಾನೆ, ಕೋರ್ಟ್ಗನ್ನ ದೊಡ್ಡವರಾ?
ಕೋರ್ಟ್ಗೆ ನಾವು ಚಿಕ್ಕವರು, ಎಲ್ಲರೂ ಚಿಕ್ಕವರಣ್ಣ. ಕೋರ್ಟು ನ್ಯಾಯಾಲಯ ಆದೇಶ ಏನು ಮಾಡ್ತೈತೋ ಅದಕ್ಕೆ ನಾವು ತಲೆ ಬಾಗ್ತೀವಿ.
ತಲೆ ಬಾಗಲೇಬೇಕು.
ಹಂಗಂತ ಬಿಟ್ಟು ಡೂಪ್ಲಿಕೇಟ್ ಡಾಕ್ಯುಮೆಂಟ್ ತೋರಿಸ್ಬಿಟ್ಟು ಕಾನೂನಿಗೆ ನ್ಯಾಯಾಲಯಕ್ಕೇನೆ ದಿಕ್ತಪ್ಸೋಂಥ ಕೆಲಸ ಮಾಡ್ತಾರಲ್ಲ, ಈ ವ್ಯಕ್ತಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು ಅಂತ ನಮ್ಮ ಒಂದು ಆಹ್ವಾನ.
ಈಗ ಆದೇಶ ಆಗಿದೆ, ಅಲ್ಲಿಂದನೇ ಬಂದಿದೆ, ಕೋರ್ಟಿಂದನೇ ಬಂದಿದೆ, ಒತ್ತುವರಿ ಆಗಿದೆ, ಅದನ್ನು ತೆರವುಗೊಳಿಸಿ ಅಂತ ಬಂದಿದೆ. ಅದು ಯಾವಾಗ ಅದನ್ನು ಮಾತಾಡ್ತೀವಿ, ಹೋಗಿ ಅವರು ಸಂಬಂಧಪಟ್ಟಂಥ RI ಮತ್ತು DT ಅವರು V ಅವ್ರ ಹತ್ರ ಮಾತಾಡ್ತೀವಿ.
ಹ್ಞೂ
ಅವ್ರು ಯಾವಾಗ ನಮ್ಗೆ ಡೇಟ್ ಕೊಡ್ತಾರೋ ಆ ಡೇಟ್ನ ಮತ್ತೆ ನಾವು ಅನೌನ್ಸ್ ಮಾಡ್ತೀವಿ.
ಅಷ್ಟೆ.
ಅನೌನ್ಸ್ ಮಾಡಿ ಹೊಡೆದು ಬಿಸಾಕ್ತೀವಿ ಅಷ್ಟೇ. ಎಷ್ಟು?
ಯಾಕಂದರೆ ಜಾಸ್ತಿ ದಿನ ಆಗಿದ್ದು ಅಪ್ಡೇಟ್ ಕೊಟ್ಟು ಇದೊಂದು ಅಪ್ಡೇಟ್ ಅಷ್ಟೇ. Thank you, thank you.
Okay sir, thank you, thank you.
ಹಿಂದೇಟ್ ಹಾಕ್ತಾರ ಅಂತ, ಯಾಕಂದ್ರೆ
ಹಿಂದೆ ಹಾಕೋದಿದ್ದು ನಿಮ್ಮನ್ನೇನು ಕರೀತಾ ಇದ್ದೀನಿ.
ಯಾವುದೇ ಕಾರಣಕ್ಕೂ ನೋಡಿ ಸರ್, ಇದೊಂದು ಹೇಳ್ಬಿಡ್ತೀನಿ ಕೇಳಿ. ಸಂದೇಶ್ ಅವರ ಬಗ್ಗೆ ಸುಮಾರು ಜನ ಊಹಾಪೋಹಗಳು ಏನೋ ಸುಮ್ಮನೆ ಹೇಳ್ಕೊಂಬರ್ತಾ ಇದ್ದಾರೆ.
ಹಣಕ್ಕೆ ಬಲಿಯಾದರು, ಹಣಕ್ಕೆ ಬಲಿಯಾದರು.
ಅಷ್ಟು ದುಡ್ಡಿಗೆ ಶಾಮೀಲಾಗಿದ್ದಾರೆ, ಅಷ್ಟು ದುಡ್ಡು ತಗೊಂಡಿದ್ದಾರೆ. ಯಾವ ಅನ್ನಾದ್ರೂ ನಾನು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ,
ಭೂಗಳ್ರನ್ನ ಬಲಿ ಹಾಕ್ತೀವಪ್ಪ, ನಾವು ಬಲಿ ಆಗಲ್ಲ.
1 ರೂಪಾಯಿ ಸಿಂಗಲ್ ಪೈಸೆ ತಗೊಂಡಿರೋದು ಎಲ್ಲಾದರೂ ಪ್ರೂವ್ ಮಾಡಲಿ. ಅವ್ರು ಇಟ್ಕೊಂಡು ಸುಮ್ಮನೆ ನಾಟಕ ಆಡೋದಲ್ಲ. 1 ರೂಪಾಯಿ ತಗೊಂಡಿರೋದು ಏನಾದ್ರು ಪ್ರೂವ್ ಮಾಡಿದ್ದಾರೆ ಅಂತಂದರೆ ನಾವು ಅವ್ರು ಏನು ಹೇಳಿದ್ರೆ ಅದು ನಾವು ಕೇಳ್ತೀವಿ. ಇಲ್ಲ ಅಂತಂದರೆ ನಾವು ನಾವು ನಮ್ಮ ನಾವು ಪ್ರೂವ್ ಮಾಡ್ತೀವಿ.
ಇವ್ರ ಜನಗಳಿಗೆ ಮೋಸ ಮಾಡಿರೋದು ನಾವು ಪ್ರೂವ್ ಮಾಡ್ತೀವಿ, ನಾವು ಮಾಡ್ತೀವಿ.
ನಮ್ಮ ಹತ್ರ ಇದೆ ದಾಖಲೆಗಳು.
ಹಾಂ
ನಾವು ಇಷ್ಟು ದಿನ ಹೋರಾಟ ಏನು ಮಾಡಿದ್ದೀವೋ ಅದನ್ನು ದಾಖಲೆಗಳ ಸಮೇತನೇ ಇವತ್ತು ಬಂದು ಹೊಡಿತಾ ಇದ್ದೀವಿ ಅಂತಂದರೆ ಅದು ನಮ್ಮ ಕಷ್ಟ, ನಮ್ಮ ಶ್ರಮ, ನಮ್ಮ ಒಂದು ಸಂಘಟನೆಯ ಒಂದು ಹೋರಾಟದ ಫಲ.
ನೋಡಿ, ಒಂದೇ ದಿನ ಲೀಗಲ್ ಒಪಿನಿಯನ್ ಬೇಕಾಗಿದ್ದಿದ್ದು ಆಯ್ತು. 3 ದಿನ ಟೈಮ್ ತಗೊಳ್ಳಿ, 2 ತಿಂಗಳು ಏನಕ್ಕಾಯ್ತು? RI ಶಾಮೀಲಾಗಿರೋದಕ್ಕಾಯ್ತು. RI dairy ನೇರವಾಗಿ ಬಂದಲ್ಲಿ ಎಲ್ಲರ ಮುಂದೆನೂ ನಿಮ್ಮದೇ ಮಾಧ್ಯಮ ಮಿತ್ರರು ನೀವೇ ಬಂದು ಕ್ಯಾಪ್ಚರ್ ಮಾಡ್ಕೊಂಡ್ರಿ. RI ಆ ವಿಚಾರದಲ್ಲಿ ಶಾಮೀಲಾಗಿದ್ದ. ಇನ್ನೊಂದು ಮೂಲ ವಲಯ ನಾನು ಹೇಳ್ತೀನಿ ನೋಡಿ, ಈ ಎಲ್ಲ ಜಮೀನುಗಳಿಗೂ ಏನು ಸ್ಟೇ ಕೊಟ್ಟಿದ್ರು ಹೈಕೋರ್ಟಿಂದ, ಇನ್ನೊಂದು ಗುಡ್ ನ್ಯೂಸ್ ಏನಂದರೆ ಈ ಎಲ್ಲ ಸ್ಟೇಗಳು ವೇಕೆಂಟ್ ಆಗೈತಿ
ಟೋಟ್ಲು.
ಟೋಟಲ್.
ಎಲ್ಲ ಸ್ಟೇಗಳು ವೇಕೆಂಟ್ ಆಗೈತಿ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಗೆ ಆದೇಶ ಕಾಪಿ ಬರ್ತೈತಿ ನಮ್ಮ ಕೈಗೆ. ಅದಕ್ಕೆ ಅದ್ರ ಬಗ್ಗೆ ನಾನು ಮಾತಾಡಿಲ್ಲ. ಸ್ಟೇ ವೇಕೆಂಟ್ ಆಗಿರೋದ್ರ ಬಗ್ಗೆ ನಾನು ಮಾತಾಡಿಲ್ಲ. ಯಾಕಂದರೆ ಇನ್ನು ನಮ್ಮ ಕೈಗೆ ಇನ್ನೂ ಆದೇಶದ ಕಾಪಿ ಪ್ರತಿ ಬಂದಿಲ್ಲ. ಈಗ ಇನ್ನು ಕೆಲವು ದಿನಗಳಲ್ಲಿ ಬರ್ತೈತೆ. ಅದು 12 ನಿವೇಶನಗಳಿಗೆ ಸಂಬಂಧಪಟ್ಟಂಗೆ, 12 ವಿಲ್ಲಾಗಳಿಗೆ ಸಂಬಂಧಪಟ್ಟಂಗೆ ಸ್ಟೇ ವೇಕೆಂಟ್ ಆಗಿದ್ರು ನಮ್ಮ EO ಅವರು ಪಾಪ ಅದೇನೋ ಇಲ್ಲಿ ತನಕ ಏನಪ್ಪ ಏನಂತೆ
ಅದೇ ನಾನು ನೋಡ್ತೀನಿ, ಮಾತಾಡ್ತೀನಿ, ನೋಡ್ತೀನಿ, ಇದುವರೆಗೂ ಕರೆಕ್ಟಾಗಿರುವಂಥದ್ದು.
ಮಾಡ್ತೀನಿ ಮಾಡ್ತೀನಿ, ಏನು ಮಾಡ್ತಾರೋ ಯಾರಕ್ಕೆ ಮಾಡ್ತಾರೋ ಗೊತ್ತಿಲ್ಲ, ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡವ್ರೆ.
ಅವರು EO ಆಫೀಸ್ಗೆ ಸರ್, ಆ EO ಆಫೀಸ್ಗೆ ಹೋದರೆ EO ಹೊತ್ತಿಗೆ ಕರೆಕ್ಟಾಗಿ ಒಂದು 10 ನಿಮಿಷ ಕೂತ್ಕೊಂಡು ಅವ್ರು ನಮ್ಮ ಹತ್ರ ಮಾತಾಡಲ್ಲ.
ಹಾಂ ಹ್ಞೂ ಹೌದು.
ನಿಸರ್ಗ ಬಡಾವಣೆ ಅಂದ ತಕ್ಷಣ ಅದೇನಾಗುತ್ತೋ ಗೊತ್ತಿಲ್ಲ ಅವರಿಗೆ.
ಹ್ಞೂ
ನಮ್ಮನ್ನು ಹಂಗೆ ಮಾತಲ್ಲೇ ನಾನು ಮಾತಾಡ್ತೀನಿ, ನಾನು ಇದು ಕೊಡ್ತೀನಿ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಇದೇ ಹೇಳ್ತಾರೆ ಹೊರತು ಉಡಾಪೆ ಆನ್ಸರ್ ಕೊಡ್ತಾರೆ ಅಷ್ಟೇ. ಅವರು ಏನು ಕರೆಕ್ಟಾಗಿ ನಮಗೆ
ಕೋಗಿಲು ಯಾವ ಥರ ಡೆಮೊಲೇಷನ್ ಆಗ್ತೈತೆ ನಿರ್ಮಾಣ ಶೆಲ್ಟರ್ಸಲ್ಲಿ ಅದೇ ಥರ ಡೆಮೊಲೇಷನ್.
ಅದೇ ಥರ ಆಗುತ್ತೆ.
ಅದು ಅಂಬೇಡ್ಕರ್ ವಂಶಸ್ಥರ ರಕ್ತ. ಯಾವುದೇ ಕಾರಣಕ್ಕೂ ಯಾರಾದರೂ ನಮ್ಮ ಸಂದೇಶ ರಾಜ್ಯ ತಾರೆ, ದುಡ್ಡು ಬಗ್ತಾರೆ ಅನ್ನೋದಾದರೆ ಇವತ್ತೇ ಅದನ್ನು ತೆಗೆದಾಕ್ಬಿಡಿ. ವಿಶೇಷವಾಗಿ ಇವತ್ತು ನಮ್ಮನ್ನೆಲ್ಲ ಕ್ರಿಕೆಟ್ಗೆ ಆಹ್ವಾನಿಸಿದ್ದಾರೆ ನಮ್ಮ ಕಿತ್ಕನಹಳ್ಳಿ ಯುವಕರು. ಅವರ ಕಷ್ಟ ಸುಖದಲ್ಲಿ ನಮ್ಮ ತಾಲೂಕಲ್ಲಿ ಯಾವುದೇ ಯುವಕರು ಬಂದರೂ ಕೂಡ ನಾವೆಲ್ಲ ನಮ್ಮ ಟೀಮ್ ಏನಿದೆ ನಾವೆಲ್ಲರೂ ಕೂಡ ನಮ್ಮ ಕೈಯಾದಷ್ಟು ಸಹಾಯ ಮಾಡಿ ಕ್ರೀಡೆಗೆ ಪ್ರೋತ್ಸಾಹವನ್ನು ನೀಡ್ತೇವೆ. ಆದ್ದರಿಂದ ನಮ್ಮನ್ನು ಕರೆಸಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ವಿಶೇಷವಾಗಿ ಕೋಲಾರದಿಂದ ಬಂದಿರತಕ್ಕಂಥ ನಮ್ಮ ಕೋಲಾರ ಸಂದೇಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಪತ್ರಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
Thank you. Jai Bhim.